ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಮಿಶ್ರ ಹಿಟ್ಟುಗಳ ಮಸಾಲೆ ಖಾರದ ರೊಟ್ಟಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬಹುದು, ಈಸಿಯಾಗಿ ಮಾಡ್ಕೋಬಹುದು. ಹೊಸದಾಗಿ ಕಲಿಯೋರ್ಗೂ ಸುತ್ತ ಆರಾಮಾಗುತ್ತೆ. ಹಾಗಾದ್ರೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ನೋಡಿ, ಈ ಅಳತೆ ಕಪ್ಪಲ್ಲಿ 2 ಕಪ್ಪಷ್ಟು ಮಜ್ಜಿಗೆ ಹಾಕೊಂತ ಇದ್ದೀನಿ. ಮಂದಿಗಿರೋ ಮಜ್ಜಿಗೆ ಹಾಕೊಂಡಿದ್ದೀನಿ. ಹುಳಿ ಮಜ್ಜಿಗೆ ಆದ್ರೂ ಓಕೆ, ಸಪ್ಪೆ ಮಜ್ಜಿಗೆ ಆದ್ರೂ ಓಕೆ. 2 ಬೌಲ್ ಆದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಖಾರ ಹಾಕ್ಕೊಂಡಿದ್ದೀನಿ. ಖಾರನ ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ 1 ಸ್ಪೂನು. ಹಾಗೆ 2 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. 1/4 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸಲಿ ಕೈ ಆಡ್ಕೊಂಬಿಡಿ. ಕೈ ಆಡ್ಕೊಂಡಾದ್ಮೇಲೆ 5 ನಿಮಿಷ ಕುದಿಯಕ್ಕೆ ಬಿಟ್ಬಿಡ್ಬೇಕು. ಈ ಥರ ಕುದಿಬೇಕಾರೆ ಮಜ್ಜಿಗೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಾಗೆ 1 ಕಪ್ಪಷ್ಟು ಜೋಳದ ಹಿಟ್ಟು, ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಇಷ್ಟು ಹಾಕೊಂಡಾದ್ಮೇಲೆ ಫ್ಲೇಮು ಸಿಮ್ಮಿಗೆ ಇಟ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಈ ಥರ ಕುದಿಬೇಕಾದ್ರೆ ನೀವು ಕೈ ಆಡ್ಕೊಂಡ್ಬಿಡ್ಬೇಕು. ಆವಾಗ ಹಿಟ್ಟು ಗಂಟಾಗೋದಿಲ್ಲ, ತಳನೂ ಹತ್ತಿಲ್ಲ, ಚೆನ್ನಾಗಿ ಹಿಟ್ಟು ಬೆಂದಿದೆ. ನೀಟಾಗಿ 2ರಿಂದ 3 ನಿಮಿಷ ಕೈ ಆಡ್ಕೊಂಬಿಡಿ. ಕೈ ಆಡ್ಕೊಂಡಾದ್ಮೇಲೆ ಗ್ಯಾಸು ಆಫ್ ಮಾಡಿಬಿಡ್ಬೇಕು. ಇಷ್ಟಾದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಒಳ್ಳೆ ಕಲರ್ ಬರುತ್ತಾ. ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಮುಚ್ಚಳ ಮುಚ್ಚಿ 5 ನಿಮಿಷ ಬಿಟ್ಬಿಡ್ಬೇಕು. ಆವಿಯಲ್ಲೇ ಚೆನ್ನಾಗಿ ಹಿಟ್ಟು ಅರಳುತ್ತೆ. ರೊಟ್ಟಿ ಬರದೇ ಇರೋರು ಕೂಡ ಇದನ್ನ ಮಾಡ್ಕೋಬೋದು. ರುಚಿಯಲ್ಲಂತೂ ತುಂಬ ಚೆನ್ನಾಗಿರುತ್ತೆ. 3 ಹಿಟ್ಟು ಮಿಕ್ಸ್ ಆಗಿರುತ್ತಲ್ವ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಈಗ 5 ನಿಮಿಷ ಆಯಿತು, ತೆಗಿತಾ ಇದ್ದೀನಿ. ಹಿಟ್ಟು ಕೈಗೆ ಅಂಟ್ಕೊತಾ ಇಲ್ಲ, ಪರ್ಫೆಕ್ಟಾಗಿ ಹಿಟ್ಟು ಬೆಂದಿದೆ. ಈಗ ಸ್ವಲ್ಪ ತಣ್ಣಗಾಕ್ಬಿಟ್ಟು ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನಿಮಗೆ ಎಣ್ಣೆ ಬೇಡ ಅಂದರೆ ನೀರಾರು ಹಚ್ಕೋಬೋದು. ತಣ್ಣಗಾಗಿರೋ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ರೊಟ್ಟಿ ಚೆನ್ನಾಗಿ ಬರಬೇಕು ಅಂದರೆ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡಾಗಿ ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಕಾಣಿಸ್ತಾ ಇದೆ ಅಂತ. ಒಂದು ಕಿತ್ಲೆಹಣ್ಣಿನ ಗಾತ್ರದಷ್ಟು ನಾನು ಹಿಟ್ಟು ತಗೊಂಡು ಒಂದು ಉಂಡೆ ಮಾಡ್ಕೊತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ನಾದ್ತಿರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟು ನಾನು ಲಟ್ಸೋದಕ್ಕೆ ತಗೊಂಡಿದ್ದೀನಿ. ಸ್ವಲ್ಪ ಅಂಗೆಯಲ್ಲಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೀವು ರೊಟ್ಟಿ ಯಾವ ಥರ ಮಾಡ್ಕೊತೀರೋ ಹಂಗೆ ಮಾಡ್ಕೋಬೋದು. ಹಿಂಗೆ ಮಾಡಿಕೊಂಡು ಈಗ ಲಟ್ಟಿಸ್ತಾ ಬರಬೇಕು. ಹಿಟ್ಟು ಏನು ಜಾಸ್ತಿ ಹಿಡ್ಸೋದಿಲ್ಲ, ಒಂದ್ಸಲಿ ಹಚ್ಕೊಂಡ್ಬಿಟ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ, ಒಳ್ಳೆ ಕಲರ್ ಬಂದಿದೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇಷ್ಟು ದಪ್ಪಕ್ಕೆ ಲಟ್ಟಿಸ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಹೆಂಚು ಕಾಯಕ್ಕಿಟ್ಟಿದ್ದೆ. ಈಗ ಲಟ್ಸಿರೋ ರೊಟ್ಟಿನ ಹೆಂಚಿನ ಮೇಲೆ ಹಾಕ್ಕೊಳ್ಳೋಣಂತೆ. ಸ್ವಲ್ಪ ಮೇಲೆ ನೀರು ಹಚ್ಕೊತಾ ಇದ್ದೀನಿ. ಈ ಥರ ಎಲ್ಲ ಫುಲ್ಲು ನೀರು ಹಚ್ಕೋಬೇಕು. ಸುತ್ತಲೂ ಚೆನ್ನಾಗಿ ರೊಟ್ಟಿ ಬೇಯಿಸ್ಕೊಂಡು ತಿರುಗಿಸಾಕೋಬೇಕು. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾನು ರೊಟ್ಟಿಗೆ ಮೇಲೆ ಬೆಣ್ಣೆ ಹಚ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಹಂಗೇನಾದ್ರು ಮಾಡ್ಕೋಬೋದು, ಇಲ್ಲ ಬೆಣ್ಣೆ ತುಪ್ಪ ಯಾವ್ದಾದ್ರು ಹಚ್ಕೋಬೋದು. ಮಿಶ್ರ ಹಿಟ್ಟುಗಳ ಖಾರದ ರೊಟ್ಟಿ ಮಾಡುವುದು ನೋಡ್ಕೊಂಡ್ರಲ್ವಾ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೊಸ್ದಾಗಿ ಕಲಿಯೋರು ಸುತ್ತ ಇದನ್ನು ನನ್ನ ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಮಾಡಿದ್ದು ಈವ್ನಿಂಗ್ ತಿಂದರೂ ಇದೇ ಹದದಲ್ಲಿ ಇರುತ್ತೆ, ಗಟ್ಟಿ ಆಗಲ್ಲ, ಜಿಗಿ ಆಗಲ್ಲ. ನಾನು ತುಪ್ಪ ಹಚ್ಚದಲ್ಲೇ ಒಂದು ಮಾಡಿದ್ದೆ, ಅದನ್ನು ತೋರಿಸ್ತೀನಿ ನೋಡಿ. ಕಟ್ ಮಾಡಿ ಎಷ್ಟು ಚೆನ್ನಾಗಿ ಪದರ ಬಿಡುತ್ತೆ ಅಂತ. ನೋಡ್ಕೊಂಡ್ರಲ್ವಾ. ನೀವು ಮಾಡಿ ಇಷ್ಟ ಆಯ್ತಾ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹೇಳುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.